ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. ಸೊ ಮಾರ್ಕೆಟ್ ಏನಾಯ್ತು, ನಾವು ನಿನ್ನೆ ಕೊಟ್ಟಂತ ಝೋನು, ಆ ಝೋನ್ ಇಂದ ಸೀದಾ ಫಸ್ಟ್ ಕ್ಯಾಂಡಲ್ ಫಾಲ್. ನಾವು ಫಸ್ಟ್ ಕ್ಯಾಂಡಲ್ ಟ್ರೇಡ್ ಮಾಡೋದಿಲ್ಲ, ಸೊ that ನಾವು ಫಸ್ಟ್ ಕ್ಯಾಂಡಲ್ ಟ್ರೇಡ್ ಮಾಡಿಲ್ಲ. ಅದಾದ್ಮೇಲಿಂದ ರೀಟೆಸ್ಟ್ಗೆ ವೆಯ್ಟ್ ಮಾಡ್ತಾ ಇದ್ವಿ, ಬಟ್ ಇಲ್ಲಿ ರೀಟೆಸ್ಟ್ಗೆ ಬರಲಿಲ್ಲ. ನೈನ್ ತರ್ಟಿ ಫೈವ್ ವರೆಗೆ ರೀಟೆಸ್ಟ್ ಬರಲಿಲ್ಲ. ಬಟ್ ನಮಗೆ ಪುಟ್ ಆಪ್ಷನ್ ಅಲ್ಲಿ ಕರೆಕ್ಟ್ ಆಗಿ ಒಂದು ರೀಟೆಸ್ಟ್ ಸಿಕ್ಕಿದೆ. ನಮ್ಮ ಹತ್ರ ಒಂದು ಝೋನ್ ಇತ್ತು, ಆ ಝೋನ್ಗೆ ರೀಟೆಸ್ಟ್ ಆಗ್ತಿದ್ದ ಹಾಗೆ ನಾವು ಅಲ್ಲಿ ಬೈ ಮಾಡಿದೀವಿ. So buy rate around one seventy. So one ಸೆವೆಂಟಿಗೆ ನಾವು ಬೈ ಮಾಡಿದೀವಿ. ಆ, ಅದು ಅದಾದ್ಮೇಲೆ ಇನ್ನೊಂದು ಫೋರ್ ಪಾಯಿಂಟ್ಸ್ ಕೆಳಗಿಳಿದಿದೆ. ಒನ್ ಸಿಕ್ಸ್ಟಿ ಸಿಕ್ಸ್ ವರೆಗೆ ಹೋದಂತಹ ಮಾರ್ಕೆಟ್ ಮತ್ತೆ ರಿವರ್ಸ್ ಬಂದು ಟೂ ಹಂಡ್ರೆಡ್ ಅಂಡ್ ಫಿಫ್ಟೀನ್ ವರೆಗೆ ರೀಚ್ ಆಗಿದೆ. ಸೊ ಬೆಳಿಗ್ಗೆ ನಮ್ದು ಫಸ್ಟ್ ಟ್ರೇಡ್ ಅಲ್ಲಿ ತರ್ಟಿ ಫೋರ್ ಪಾಯಿಂಟ್ಸ್ ಅನ್ನ ನಾವು ಕ್ಯಾಪ್ಚರ್ ಮಾಡಿ ಆಗಿದೆ. ಸೊ ನೀವು ಇಲ್ಲಿ ಎಂಟ್ರಿ ನೋಡ್ಬೋದು, ಎಕ್ಸಾಕ್ಟ್ಲಿ ಒನ್ ಸೆವೆಂಟಿಗೆ ಎಂಟ್ರಿ ಆಗಿದೆ ಅಂಡ್ ಟೂ not ಫೈವ್ಗೆ ಬಿಟ್ಟಿದ್ದಾರೆ ತರ್ಟಿ ಫೋರ್ ಪಾಯಿಂಟ್ಸ್. ಸೊ ಅದಾದ್ಮೇಲಿಂದ ಅದು ಸ್ವಲ್ಪ ಇಳಿದು ಹತ್ತಿದೆ, ಓಕೆನಾ? ಇಳಿದು ಹತ್ತಿ ಸ್ವಲ್ಪ ಟ್ರೇಡ್ ಅನ್ನ ಕೊಟ್ಟಿದೆ, ಇನ್ನೂರ ಹತ್ತುವರೆಗೆ ಕೊಟ್ಟಿದೆ, ಓಕೆನಾ? ಸೊ ಇದು ಮಾರ್ನಿಂಗ್ ಟ್ರೇಡ್. ಅದಾದ್ಮೇಲೆ ಏನಾಯ್ತು, ಅದಾದ್ಮೇಲಿಂದ ತಿರ್ಗಾ ಬ್ರೇಕ್ಔಟ್ ಅಲ್ಲಿ ಹೋಗುತ್ತೆ ಅಂತ ಲೆಕ್ಕ ಹಾಕಿದ್ವಿ. ಆ ಬ್ರೇಕ್ಔಟ್ ಒಂದ್ ಸ್ವಲ್ಪ ಸ್ಟಾಪ್ ಲಾಸ್ ಹಿಟ್ ಮಾಡ್ತು. So breakout stop loss hit ಮಾಡಿದ್ಮೇಲಿಂದ ನಮ್ಗೆ ಗೊತ್ತಾಯ್ತು ಇವತ್ತು ಮಾರ್ಕೆಟ್ ಯಾಕೋ ಸರಿ ಇಲ್ಲ, ಸೊ ವೆಯ್ಟ್ ಮಾಡಬೇಕು ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ವಿ. ಬೇರೆ ಯಾವ ಟ್ರೇಡ್ ಅನ್ನು ತಗೊಳಕ್ಕೆ ಹೋಗ್ಲಿಲ್ಲ. ಅದಾದ್ಮೇಲಿಂದ ಮಾರ್ಕೆಟ್ ರಿವರ್ಸಲ್ ಆಗ್ತಿದ್ದ ಹಾಗೆ, ಎರಡು ಗ್ರೀನು ಆಗಿ ರಿವರ್ಸಲ್ ಆಗಕ್ಕೆ ಶುರು ಆಗ್ತಿದ್ದ ಹಾಗೆ ನಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು, ಈ ಝೋನ್ ರೀಟೆಸ್ಟ್ ಮಾಡಕ್ಕೆ ಹೋಗಬಹುದು ಅಂತ. ಬಟ್ ಈ ಝೋನ್ ಏನಾಯ್ತು, ಆ ಝೋನ್ ಅನ್ನು ರೀಟೆಸ್ಟ್ ಮಾಡಿಲ್ಲ, ಅದು ಅದು ಅಲ್ಲಿಂದನೇ ಫಾಲ್ ಆಗಕ್ಕೆ ಶುರು ಆಯ್ತು. ಸಿ ನಲ್ಲಿ ನೋಡ್ಬೋದು, ಸಿ ನಲ್ಲಿ ಅದು ಎಂಟ್ರಿಯೇ ಕೊಡ್ಲಿಲ್ಲ. ಸೊ ನಮ್ಗೆ ಎಂಟ್ರಿ ಕೊಡ್ದೇನೆ ಅಲ್ಲೇ ಮಾರ್ಕೆಟ್ ಸ್ಟಕ್ ಆಯ್ತು ನಮ್ ಝೋನ್ ಒಳಗೇನೆ. ಸೊ that ನಮ್ಗೆ ಎಂಟ್ರಿ ಸಿಗ್ಲಿಲ್ಲ, so that we are safe. So ನಮ್ಗೆ ಟ್ರೇಡ್ ಸಿಗ್ಲಿಲ್ಲ. ಅದಾದ್ಮೇಲಿಂದ ಮತ್ತೆ ಬಂದಿದ್ದು ಲಾಸ್ಟ್ ಮೂಮೆಂಟ್ ಅಲ್ಲಿ. ಸೊ ಲಾಸ್ಟ್ ಮೂಮೆಂಟ್ ಅಲ್ಲೂ ನಮ್ಗೊಂದು ಟ್ರೇಡು ಸ್ಟಾಪ್ ಲಾಸ್ ಹದಿನಾಲ್ಕು ಪಾಯಿಂಟ್ ಅನ್ನ ಹಿಟ್ ಮಾಡ್ತು. ಸೊ ಟೋಟಲಿ ಇವತ್ತು ಏನಾಯ್ತು ಅಂದ್ರೆ, ಬೆಳಿಗ್ಗೆ ಕೊಟ್ಟಂತಹ ಮೂವತ್ನಾಲ್ಕು ಪಾಯಿಂಟ್ ಇಂದ ನಾವು ಮೈನಸ್ ಟೆನ್ ಬಂದಿದ್ದೀವಿ. ಅಂದ್ರೆ ಇಪ್ಪತ್ತ ಮೂವತ್ತ ನಾಲ್ಕು ಪಾಯಿಂಟ್ ಬದಲು ನಲವತ್ನಾಲ್ಕು ಪಾಯಿಂಟ್ ಅನ್ನ ಮಾರ್ಕೆಟ್ ಕೊಟ್ಟು ಮೈನಸ್ ಹತ್ತು ಪಾಯಿಂಟ್ ಕೊಟ್ಟಿದ್ದೀವಿ. ಬಟ್ ಏನಾಯ್ತು, ಪ್ರತಿಯೊಂದು ಸಹ ರೂಲ್ಸ್ ಅನ್ನ ಇವತ್ತು ಮಾರ್ಕೆಟ್ ಫಾಲೋ ಮಾಡ್ತಾ ಇಲ್ಲ. ಬಟ್ ಟೆನ್ ಪಾಯಿಂಟ್ಸ್ ಅನ್ನೋದು it is a controllable loss, ಓಕೆನಾ? ಅದು ಏನು ಎಲ್ಲ ಟ್ರೇಡು ಮಾಡಿದವ್ರಿಗೆ, ಬೆಳಿಗ್ಗೆ ಹೊಟ್ಟೆ ತುಂಬಿ ಮಾಡಿದವರು ಯಾರು ಇನ್ನೊಂದು ಟ್ರೇಡ್ ಮಾಡಕ್ಕೆ ಹೋಗ್ಲಿಲ್ಲ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ಬೋದು, so two thousand six hundred rupees ಬಂದ್ಮೇಲಿಂದ ಇನ್ನೊಂದು ಯಾವ ಟ್ರೇಡು ಮಾಡಕ್ ಹೋಗ್ಲಿಲ್ಲ. ಇದು ಇದು ಟ್ರೇಡ್ ಕಂಪ್ಲೀಷನ್ ಆದ್ಮೇಲಿಂದ ಕ್ಲೋಸ್. ಸೊ ಎಂಟ್ರಿ ರೇಟ್ ನೋಡ್ಬೋದು ಇಲ್ಲಿ one seventy one seventy entry rate, closing rate two nought five. ಇದು ಬಂತ ಕ್ಲೋಸ್. ಮೂವತ್ನಾಲ್ಕು ಪಾಯಿಂಟ್ಗಿಂತ ಜಾಸ್ತಿ ಟ್ರೇಡೇ ಬೇಡ ಅಂತ ಹೇಳಿದವರು ಯಾವ ಟ್ರೇಡು ಮಾಡದೇ ಇದ್ರೆ ಅವ್ರಿಗೆ ಪ್ರಾಫಿಟಬಲ್ ಆಗಿ ಮಾರ್ಕೆಟ್ ಇತ್ತು. ಈಗಲೂ ಸಹ ಕ್ಲೋಸಿಂಗ್ ಟೈಮಲ್ಲಿ ನೋಡಿದ್ರೆ ಮೂರು ಕಾಲಲ್ಲೂ ಸಹ ಇನ್ನೂರ ನಾಲ್ಕೆ ರನ್ನಿಂಗ್ ಆಗ್ತಾ ಇದೆ. ಸೊ ಇದು ಮಾರ್ಕೆಟಿನ ಒಂದು ಬಿಹೇವಿಯರ್. ಅದು ಇವತ್ತೇನಾಯ್ತು, ಸೈಡ್ ವೇಸ್ ಮಾರ್ಕೆಟ್. ಮಾರ್ಕೆಟ್ ಯಾವುದೇ ಕಾರಣಕ್ಕೂ ಮೊಮೆಂಟಮ್ ಕೊಡದೆ ಸೈಡ್ ವೇಸ್ ಮಾಡ್ತಾ ಇದ್ದಂತಹ ಮಾರ್ಕೆಟು ಪಿ ಸೈಡೇ ಹೋಗ್ಲಿಕ್ಕಿತ್ತು, ಬಟ್ ಅದು ಪ್ರಾಪರ್ ಆಗಿ ಹೋಗ್ಲಿಲ್ಲ. ಸೊ ಪ್ರಾಪರ್ ಆಗಿ ಹೋಗ್ದೇನೆ ಮಾರ್ಕೆಟು ಅಲ್ಲೇ ಸ್ಟಕ್ ಆಯ್ತು. ಸೊ ಸ್ಟಕ್ ಆಗಿದ್ರಿಂದ ನಮ್ಗೆ ಬೇಕಾಗಿರುವಷ್ಟು ಪಾಯಿಂಟ್ ಅನ್ನ ಕೊಡ್ಲಿಲ್ಲ. ಇಲ್ದಿದ್ರೆ ನಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ಇತ್ತು. ಸೊ ಒಂದು two eighty, two forty eight, two eighty ವರೆಗೂ ಎಕ್ಸ್ಪೆಕ್ಟೇಷನ್ ಇತ್ತು. ಆದ್ರೆ ಸಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಇರಲಿಲ್ಲ. ಸೊ ಸಿನು ಮಧ್ಯಾಹ್ನ ಮೇಲೆ ನಮ್ಗೆ ಒಂದು ಟ್ರೇಡು ಕೊಟ್ಟಿತ್ತು, ಅದು ಸಹ ಒನ್ not ಟೂಗೆ, ಒನ್ not two ತಗೊಂಡಿದ್ದು. ಸ್ಟಾಪ್ ಲಾಸ್ ನೈಂಟಿ ಟೂ ಇಟ್ಟಿದ್ದು, ಇನ್ನೂ ಸ್ಟಾಪ್ ಲಾಸ್ ಇಟ್ಟಾಗಿಲ್ಲ. ಟಾರ್ಗೆಟ್ ನಾವು ಕೊಟ್ಟಿದ್ದು ಏನಂದ್ರೆ ಒನ್ ತರ್ಟಿ ಏಟ್ ವರೆಗೂ ಬರ್ಬೋದು ಅಂತ. But entry one nought two, stop loss ninety two, ಬರ್ಲೇ ಇಲ್ಲ. ಅಂಡ್ ಅದು ಮಾರ್ಕೆಟ್ ಮೇಲೇನು ಹೋಗ್ತಾ ಇಲ್ಲ. ಕೊನೆಗೆ ನಾವು ಕಾಸ್ಟ್ ಟು ಕಾಸ್ಟ್ಗೆ ಎಕ್ಸಿಟ್ ಆದ್ವಿ, ಇನ್ ಬೇಡ, ಯಾಕಂದ್ರೆ ಮೂರುವರೆ ಆಯ್ತು, ಇನ್ ಸುಮ್ನೆ ಬೇಡ ಅಂತ ಹೇಳಿ ನಾವು ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಆಗಿದೀವಿ. ಅದು ನ್ಯೂಟ್ರಲ್ ಇದೆ, ಸೊ ಅದನ್ನ ಕನ್ಸಿಡರ್ ಮಾಡ್ಕೊಂಡಿಲ್ಲ. ಸೊ ಇದು ಮಾರ್ಕೆಟಿನ ಬಿಹೇವಿಯರ್. ಅಂದ್ರೆ ಮಾರ್ಕೆಟ್ ಮೂಮೆಂಟಮ್ ಅದು ಮಾಡಬೇಕಾಗಿದ್ದನ್ನ ಹೋಲ್ಡ್ ಮಾಡ್ತಾ ಇದ್ದಾರೆ. ಸೊ that hold ಮಾಡೋದ್ರಿಂದಾಗಿ ಮಾರ್ಕೆಟ್ ಏನಾಗ್ತಿದೆ ಅಂತ ಹೇಳಿದ್ರೆ ಸೈಡ್ ವೇಸ್ ಅಲ್ಲಿ ಸ್ಟಕ್ ಆಗ್ತಾ ಇದೆ. ಸೊ ಒನ್ ಅವರ್ ಝೋನ್ ಬಿಟ್ಟು ಬಂದಿತ್ತು, ಬಿಟ್ಟು ಬಂದಿದ್ದು ರೀಟೆಸ್ಟ್ ಮಾಡಿ ಫಾಲ್ ಆಗುತ್ತೆ ಅಂದ್ರೆ ಮತ್ತಿರ್ಗ ಒಳಗೋಯ್ತು, ಒಳಗೋಗಿದ್ದು ಅಟ್ಲೀಸ್ಟ್ ಮೂಮೆಂಟ್ ಕೊಡುತ್ತೆ ಅಂದ್ರೆ ಮೂಮೆಂಟೇ ಕೊಡ್ಲಿಲ್ಲ. ಸೊ ಮಾರ್ಕೆಟ್ ಅಲ್ಲೇ ಸ್ಟಕ್ ಮಾಡಿದೆ. ಸೊ ಇವತ್ತಿನ ಮಾರ್ಕೆಟ್ ಅಲ್ಲಿ ಏನಷ್ಟು ಜಾಸ್ತಿ ಪ್ರಾಫಿಟಬಲ್ ತಗೊಳಕ್ಕೂ ಆಗಲ್ಲ, ಬಟ್ ಲಾಸ್ ಅನ್ನ ತುಂಬಾ ಜನ ತುಂಬಾ ಕೊಟ್ಟಿರ್ತಾರೆ, ಅದನ್ನ ಕಂಟ್ರೋಲ್ ಮಾಡಬಹುದಿತ್ತು. ಓಕೆನಾ? ಅದನ್ನೇ ನಾವೀಗ ನಾಳೆ ಏನಾಗುತ್ತೆ ಅಂತ ನೋಡಿದ್ರೆ ಮಾರ್ಕೆಟ್ ನೋಡಿ, ಇವತ್ತು ಬೆಳಿಗ್ಗೆ ಬಂದಂತಹ ಮಾರ್ಕೆಟ್ ಈ ಝೋನ್ ಬಿಟ್ಟು ಹೊರಗೆ ಹೋಗ್ಲೇ ಇಲ್ಲ. ಸೊ ಈ ಝೋನ್ ಅನ್ನ ನಾವು ಮಾರ್ಕ್ ಮಾಡಿದ್ವಿ. ಓಕೆನಾ? ನೈನ್ ಏಟ್ ಸೆವೆಂಟಿ ಫೈವ್ ಇಂದ ಏಟ್ ಹಂಡ್ರೆಡ್ ವರೆಗಿನ ಝೋನ್, ಈ ಝೋನ್ ಒಳಗೆ ಮಾರ್ಕೆಟ್ ಇದೆ. ಸೊ ನಮ್ಗೆ ನಾಳೆ ಬುಧವಾರ ಈ ಝೋನ್ ಬಿಟ್ಟು ಬಂದ್ರೆ ತಿರ್ಗಾ ಮಾರ್ಕೆಟ್ ಇಲ್ಲಿ ನೋಡಿ, ಇದೆಲ್ಲ ಕಂಜೆಸ್ಟೆಡ್ ಝೋನ್, ಇಲ್ಲಿಂದ ಕಂಜೆಸ್ಟೆಡ್, ಅದೇ ಕಂಜೆಸ್ಟೆಡ್ ಲೆವೆಲ್ ಅನ್ನ ಒಂದೇ ಲೆವೆಲ್ಗೆ ಬಂದು ಇಲ್ಲಿವರೆಗೆ ಬರುವಂತಹ ಇವತ್ತಿನ ಹೈವರೆಗೆ ರೀಚ್ ಆಗಬಹುದೇನು. ಓಕೆನಾ? ಒಂದೇ ಫಸ್ಟ್ ಕ್ಯಾಂಡಲ್ ಅಲ್ಲಿ ಏನಾದ್ರೂ ಈ ರೀತಿ ರೀಚ್ ಮಾಡಿ ನಿಂತು ಬಿಟ್ಟ ಅಂತ ಹೇಳಿದ್ರೆ ಕ್ಲೋಸ್. ಮಾರ್ಕೆಟ್ ಅಲ್ಲಿ ಈಗ ನಮ್ಗೆ ಏನ್ ಎಕ್ಸ್ಪೆಕ್ಟೆಡ್ ಟ್ರೇಡ್ ಇತ್ತೋ ಆ ಟ್ರೇಡ್ ಇಲ್ಲ. ತಿರ್ಗಾ ಮಾರ್ಕೆಟ್ ಈ ಫಿಫ್ಟೀನ್ ಮಿನಿಟ್ಸ್ ಒಳಗೇನೆ ಟೈಮ್ ಪಾಸ್ ಮಾಡ್ತಾ ಇರ್ಬೋದು. ಸೊ ಒಂದು ವೇಳೆ ಈ ಝೋನ್ ಅನ್ನ ಬ್ರೇಕ್ ಮಾಡಿದ್ರೆ ನಮ್ಗೆ ಮತ್ತೆ ಫರ್ದರ್ ಒಳ್ಳೆ ಮೂಮೆಂಟಮ್ ನಾವ್ ಎಕ್ಸ್ಪೆಕ್ಟ್ ಮಾಡ್ತಿರೋದು ಇಪ್ಪತ್ತೈದು ಸಾವಿರದ ನೂರು. ಸೊ ಇಲ್ಲಿವರೆಗೆ ಮಾರ್ಕೆಟ್ ಬರ್ಬೋದು ಅಂತ. ಮೊನ್ನೆ ಬರ್ಬೇಕಾದ್ರೆ ಅದು ಫಾಲ್ ಆಗಿ ರೀಟೆಸ್ಟ್ ಮಾಡ್ಕೊಂಡು ಫಾಲ್ ಆಗಿದೆ. ಸೊ ಎಗೇನ್ ಸೆಕೆಂಡ್ ಟೈಮ್ಗೆ ಬರ್ಬೋದು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ನಾವು ವೆಯ್ಟ್ ಮಾಡ್ಬೋದು. ಒಂದು ವೇಳೆ ಮಾರ್ಕೆಟ್ ಏನಾದ್ರು ಗ್ಯಾಪ್ ಡೌನ್ ಓಪನ್ ಮಾಡಿದ್ರೆ ಇಲ್ಲಿಂದ ಮಾರ್ಕೆಟ್ ಹೊರಟಂತದ್ದು.
ನೋಡಿ, ಬ್ರೇಕ್ ಆಗಿ ರೀಟೆಸ್ಟ್ ಮಾಡಿ ಹೊರಟಂತಹ market again six hundred level ವರೆಗೆ ಬರುತ್ತಾ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಅದಕ್ಕಿಂತ ಮೊದಲು ಒಂದು ಜಂಕ್ಷನ್ ಇದೆ, ಆ ಜಂಕ್ಷನ್ ಅಲ್ಲಿ ಏನಾದ್ರೂ ಸ್ಟಕ್ ಆಗಬಹುದು ಮಾರ್ಕೆಟ್. ಇದ್ರದ್ದು ಮಿಡ್ ಪಾಯಿಂಟ್ ಅಂತ ತಗೊಬೋದು. ಆ ಮಿಡ್ ಪಾಯಿಂಟ್ ಸ್ಟಕ್ ಆಗಿ ಮತ್ತೆ ಇಲ್ಲಿವರೆಗೆ ಬರ್ಬೋದು. ಸೊ ನಾಳೆ ಬುಧವಾರ ಇನ್ನೂ ಒಂದ್ ದಿವಸ ಇದೆ ಅವರಿಗೆ ಡಿ ಕೆ ಮಾಡ್ಲಿಕ್ಕೆ. ಸೊ ಡಿ ಕೆ ಮಾಡ್ಲಿಕ್ಕೋಸ್ಕರ ಅವರು ಮಾರ್ಕೆಟ್ ಅನ್ನ ಎಗೇನ್ ಈ ಝೋನ್ ಒಳಗೆ ಸೆವೆನ್ ಹಂಡ್ರೆಡ್ ಝೋನ್ ಒಳಗೆ ಟೈಮ್ ಪಾಸ್ ಮಾಡ್ಬೋದು, ಅಥವಾ ಈ ಒಂದು ಹದಿನೈದು ನಿಮಿಷ ಕ್ಯಾಂಡಲ್ ಒಳಗೆ ಟೈಮ್ ಪಾಸ್ ಮಾಡ್ಬೋದು. ನಾಳೆಯನ್ನು ಸಹ ಅಕ್ಯುರೇಟ್ ಆಗಿ ಸುಮಾರು ಟ್ರೇಡ್ ಸಿಗಲ್ಲ. ಬಟ್ ಇದೇ ರೀತಿ ಇದ್ರೆ ಸೈಡ್ ವೇಸ್ ಅಲ್ಲಿ ಗುರುವಾರ ದಿವಸ ಒಂದು ಮೂಮೆಂಟಮ್ ನಾವು ಕ್ಯಾಪ್ಚರ್ ಮಾಡ್ಲಿಕ್ಕೆ ಒಳ್ಳೇದಾಗುತ್ತೆ. ಒಂದು ವೇಳೆ ನಾಳೆ ಏನಾದ್ರೂ ಮೂಮೆಂಟಮ್ ಕೊಟ್ರೆ ಗುರುವಾರನ ಅವನು ಎಲ್ಲಾರ್ದು ಸ್ಟಾಪ್ ಲಾಸ್ ಹಂಟ್ ಮಾಡ್ಲಿಕ್ಕೆ ಹೋಗ್ತಾನೆ. ಇದು ಅವನ ಬಿಹೇವಿಯರ್. ಸೊ ನಾಳೆ ಡಿಸಿಷನ್ ಆಗುತ್ತೆ, ನಾಳೆ ಮೂಮೆಂಟಮ್ ಅಥವಾ ಗುರುವಾರ ಮೂಮೆಂಟಮ್ ಅಂತ. ಸೊ ಸ್ವಲ್ಪ ಕೇರ್ಫುಲ್ ಆಗಿ ಮಾಡಿ, ಲಾಟ್ಸ್ ಕಮ್ಮಿ ಮಾಡ್ಕೊಂಡು ಮಾಡಿ. ಸೊ ಸ್ಮಾಲ್ ಸ್ಮಾಲ್ ಟಾರ್ಗೆಟ್ಸ್ಗೆಲ್ಲ ಹೊರಗೆ ಬನ್ನಿ. ಮಾರ್ಕೆಟ್ ಸ್ಟೇಬಲ್ ಆಗೋವರೆಗೂ ನೀವು ಮಾರ್ಕೆಟ್ ಅಲ್ಲಿ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಮಾಡದೆ ಕಮ್ಮಿ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇದ್ರೆ ನೀವು ಪ್ರಾಫಿಟಬಲ್ ಆಗಿರ್ತೀರಿ. ಹಾಗೆ ಪ್ರಾಫಿಟಬಲ್ ಆಗಿರಿ ಅಂತ ಹೇಳ್ತಾ ಈ ಸ್ಕ್ರೀನ್ ಶಾಟ್ ಅನ್ನ ನಿಮ್ಗೆ ಗ್ರೂಪ್ ಅಲ್ಲಿ ಶೇರ್ ಮಾಡ್ತೀನಿ. ಸೊ that ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ, ಅಬ್ಸರ್ವ್ ಮಾಡೋರಿದ್ರೆ ನೀವು ಅದನ್ನ ಅಬ್ಸರ್ವ್ ಮಾಡ್ಬೋದು. ಏನಾರ ಡೌಟ್ಸ್ ಗಳಿದ್ರೆ ರಿಗಾರ್ಡಿಂಗ್ this ನೀವು ಅದನ್ನ ಗ್ರೂಪ್ ಅಲ್ಲೂ ಕೇಳ್ಬೋದು. ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನೀವು ಡ್ರಾಪ್ ಮಾಡಿದ್ರೆ ನಾವು ಅದಕ್ಕೆ ಬೇಕಾಗುವಂತಹ ಡೀಟೇಲ್ಸ್ ಅನ್ನು ನಿಮ್ಗೆ ಕಳಿಸಿ ಕೊಡ್ತೇವೆ. ಅದೇ ರೀತಿಯಲ್ಲಿ ನಿಮಗೆ ನಾವು ಮಂತ್ಲಿ ಒಂದು ಮಂತ್ಲಿ ಬೇಕಾಗುವಂತಹ ಅನಾಲಿಸಿಸ್ ಅನ್ನು ಮಾಡಿ ಟಿಪ್ಸ್ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ that ನಿಮ್ಗೆ ಏನಾದ್ರು ಬೇಕಿದ್ದಲ್ಲಿ ಇಂಟ್ರೆಸ್ಟ್ ಇದ್ರೆ ಈ ನಂಬರ್ಗೆ ಕಾಲ್ ಮಾಡಿ, ಅವ್ರು ನಿಮಗೆ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ನಿತಿನ್ ಅಂತ ಹೇಳಿ ಅವ್ರು ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ದಿನ ಎರಡರಿಂದ ನಾಲ್ಕು ಕಾಲ್ ಬರುತ್ತೆ, ಎಂಟ್ರಿ ಸ್ಟಾಪ್ ಲಾಸ್ ಟಾರ್ಗೆಟ್ ಇರುತ್ತೆ, ಏಯ್ಟಿ ಪರ್ಸೆಂಟ್ ಅಕ್ಯುರಸಿ ಇರುತ್ತೆ. ಅಂಡ್ ಟ್ವೆಂಟಿ ಪಾಯಿಂಟ್ಸ್ ಟ್ರೇಡ್ ಅನ್ನ ನಾವು ರೆಕಮೆಂಡ್ ಮಾಡ್ತೀವಿ. ಅಂಡ್ ವಾಟ್ಸಪ್ ಅಲ್ಲಿ ಕಮ್ಯುನಿಕೇಟ್ ಮಾಡ್ತೀವಿ. ಅಂಡ್ ಮಂತ್ಲಿ ಒಂದು two thousand five hundred charges ಮಾಡ್ತಾ ಇದೀವಿ. ಸೊ ಟ್ವೆಂಟಿ ಟ್ರೇಡಿಂಗ್ ಡೇಸಿಗೆ ಅಂತ ಹೇಳಿದ್ರೆ ಅವರೇಜ್ ಆಗಿ ನೂರು ರೂಪಾಯಿ ಚಾರ್ಜ್ ಮಾಡ್ತಾ ಇದೀವಿ. ನಾಲ್ಕು ಟ್ರೇಡ್ ವರೆಗೆ ಸಿಗುತ್ತೆ. ಇವತ್ತು ಸಹ ಮೂವತ್ನಾಲ್ಕು ಪಾಯಿಂಟ್ ಫಸ್ಟ್ ಟ್ರೇಡ್ ಅನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಸೆಕೆಂಡ್ ಟ್ರೇಡ್ ಅಲ್ಲಿ ಅವರು ನ್ಯೂಟ್ರಲ್ ಅಲ್ಲಿ ಹೊರಗೆ ಬಂದಿದ್ದಾರೆ. ಓಕೆನಾ? ಸೊ ಅವ್ರಿಗೂ ಸಹ ಒಳ್ಳೆ ರೀತಿಯಾದ ಟ್ರೇಡ್ ಗಳನ್ನೇ ನಾವು ರೆಕಮೆಂಡ್ ಮಾಡ್ತಾ ಇದ್ದೀವಿ. Okay, all the best, thank you very much.